ಸೊ ದಯವಿಟ್ಟು ಸಪೋರ್ಟ್ ಮಾಡ್ತಾರೆ. ಹಾಗೆ ದಯವಿಟ್ಟು ರೈತನ ಚಿಹ್ನೆ ಓಟ್ ಹಾಕಿ. ಪ್ರಾಕ್ಟೀಸಿಂಗು ಇವಾಗ politics ಗೆ.
Good sir, all the best sir.
Thank you sir. ನಿಮ್ಮ wishes ದಯವಿಟ್ಟು ಸಪೋರ್ಟ್ ಮಾಡಿ.
All the best Sure sir.
ರೈತನ ಚಿಹ್ನೆ.
Sure sir, all the best.
ದಯವಿಟ್ಟು ಸಪೋರ್ಟ್ ಮಾಡಿ. ಅವ್ರಿಗೆ ಕೊಡು, ಅವನಿಗೆ ಒಬ್ಬರು ಬರ್ತಾ ಇದ್ದಾರೆ. ನಮಸ್ಕಾರಮ್ಮ. ನಮಸ್ಕಾರ ಸರ್. ಸಪೋರ್ಟ್ ಮಾಡಿ ಅಮ್ಮ. ಆಗಲ್ಲ ಸರ್, ನಾವು ಕೆಲಸ ಇವತ್ತಿಂದ ಶುರು ಮಾಡ್ಕೋಬೇಕು, ಮುಂದೆ ಏನಾಗುತ್ತೆ ನೋಡೋಣ.
ಹೌದು, RTO legal officer direct ಇವರು ಅಡ್ವೊಕೇಟೆ, ಅದು ಅವರು advocate, BBMP assistant officer, deputy officer. Madam ಅವರು ಇಲ್ಲೇ ಅವರು ಸಾಫ್ಟ್ವೇರ್ ಮಾಸ್ಟರ್ ಮಂಜುನಾಥ್ ರೆಡ್ಡಿ ಅಂತ ನಮ್ಮ ಎಲ್ಲ ನಮ್ಮ ಏರಿಯಾದವ್ರೆ ಎಲ್ಲ, ನಿಮ್ಮ ವೋಟ್ ಬ್ಯಾಂಕ್ ಇರೋರೆಲ್ಲರೂ.
BMP ದೊಡ್ಡವರು. BCM. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ.
ಹಾಂ ಖಂಡಿತ.
ಬಟ್ ಅದೇ ಎಲ್ಲ ಥರ ಮಾಡ್ತಾಯಿದ್ದೀನಿ ಸರ್, ಡಿಜಿಟಲ್ಲಿ ಜಾಸ್ತಿ ಮಾಡ್ತಾಯಿದ್ದೀನಿ.
Okay,
To reach out the people every house, paper ಮುಖಾಂತರ ಇರ್ಬೋದು, ಡಿಜಿಟಲ್ ಮುಖಾಂತರ ಇರ್ಬೋದು, SMS ಮುಖಾಂತರ ಇರ್ಬೋದು.
ಹಾಂ, ಅದೇ actually door to door maximum try ಮಾಡಿ.
ಡೋರ್ ಟು ಡೋರ್ ಭಾಳ ಕಷ್ಟ ಆಗ್ತಿದೆ, ಹೋಗಲ್ಲ.
ಯಾಕಂದರೆ MPಗಳು ಯಾರು ಡೋರ್ ಟು ಡೋರ್ ಹೋಗಲ್ಲ, ಕ್ಯಾಂಡಿಡೇಟ್ಸು ಯಾರೂ ಹೋಗೋದಿಲ್ಲ.
ಹೌದು, last 2 days ರ್ಯಾಲಿಗೆ ಇಟ್ಕೊಂಡಿದ್ದೀನಿ, ಬಟ್ ಇವಾಗ ಏರಿಯಾದಲ್ಲಿ ಎಲ್ಲ ರೌಂಡು ರ್ಯಾಲಿ ಓಡಿಸ್ತಾ ಇದ್ದೀನಿ.
Door to door try ಮಾಡಿ. ಹಾಂ, Okay okay. ಹಾಂ
ಸೊ ತುಂಬ ಆಟೋಗಳು ಹಾಕ್ಕೊಂಡು, ಸೊ ಹುಡುಗರನ್ನ ಹಾಕ್ಕೊಂಡು ಎಲ್ಲ ಏರಿಯಾದಲ್ಲೂ ರೌಂಡ್ ಓಡಿಸ್ತಾ ಇದ್ದೀನಿ.
ಹಾಂ, ಅದು ಒಂದು ವಾಯ್ಸ್ ರೈಸ್ ಮಾಡ್ಬೋದಾಗಿತ್ತು, ವಿವೇಕ್ ಕೊಡಲಿಲ್ವಲ್ಲ, ವಿವೇಕ್ ಟ್ರೈ ಮಾಡಿದ್ನಲ್ಲ, ಹಾಗಾಗಿ ಅಲ್ಲ ಈ because Vivek ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಬಂಡಾಯ ಅಭ್ಯರ್ಥಿಯಾಗಿ ನಾವು ಇದು ಮಾಡ್ತಾ ಇದೀವಿ ಅಂತ ಒಂದು ವಾಯ್ಸ್ ರೈಸ್ ಮಾಡಿ ಏನೋ ಒಂದು ಗಿಮಿಕ್ ಮಾಡ್ಬೋದಾಗಿತ್ತು, ಫೆಟರ್ನಿಟಿ ಒಂದಾಗ್ತಾ ಇತ್ತು ಅಲ್ವಾ?
ನಾನು ಕೇಳಿದೆ, I cannot support directly ಅಂತ ಹೇಳಿದ್ರು. ಹೌದು, ಇಲ್ಲ ನೆಕ್ಸ್ಟ್ ಬೇಕಲ್ಲ. ಹೌದು,
ಹಂಗೆ ಮಾಡ್ಬೋದಾಗಿತ್ತು.
ಇಲ್ಲ ಮತ್ತೆ ಅವ್ರಿಗೆ ನೆಕ್ಸ್ಟ್ ಟಿಕೆಟಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ.
ಅದೇ ಅದೇ ಪ್ರಾಬ್ಲಮ್ ಏನಿಲ್ಲ, ಎಫರ್ಟ್ಸ್ ಒಂದು ತಿರುಗಾಡ್ಬೇಕು ಸರ್.
ಅವರು. ಹೌದು
ಯಾವುದೇ ಪಕ್ಷದಲ್ಲಿ ಟಿಕೆಟ್ ಕೊಡ್ಬೇಕಂತಂದ್ರೆ ವರ್ಕ್ ಮಾಡಬೇಕು, ಸೋಷಿಯಲ್ ನೆಟ್ವರ್ಕ್ ಇರಬೇಕು.
ಹೌದು
ಮೊನ್ನೆ ಫೆಟರ್ನಿಟಿಯಿಂದಲೇ ಬಂದುಬಿಟ್ಟು ಕೇಳಬಾರ್ದು.
ಹೌದು
ಈಗ ನಮ್ದೆಲ್ಲ ಆಗ್ತುತ್ತೆ, ಓಟ್ ಹಾಕ್ಬೋದು ಅಂತ ಒಂದು ಮೆಸೇಜ್ ಇರುತ್ತೆ, ನಮ್ಮವ್ರು ಬಿಡಪ್ಪ ಅನ್ನೋದು ಒಂದು ಆಟೋಮೆಟಿಕ್ಕಾಗಿ ಬರುತ್ತೆ, ನಮ್ಮವರು ನಮ್ಮ ಮನೆ ನಮ್ಮವರು ಅನ್ನೋದು ಹ್ಯೂಮನ್ ಬೀಯಿಂಗ್ ಅದು.
ಹೌದು.
ಹಾಗಾಗಿ ನಾವು ಮೊದಲು ಟ್ರೈ ಮಾಡಿದ್ರೆ ಸ್ವಲ್ಪ ಅದು ಇವ್ರು ಹೇಳ್ದಂಗೆ ಅಡ್ವಾನ್ಸ್ ಆಗಿ ಇದು ಮಾಡಿದ್ರೆ ಸ್ವಲ್ಪ ಗ್ಯಾದರಿಂಗ್ ಮಾಡ್ಬೋದಾಗಿತ್ತು. ಯಾಕಂದರೆ
Dileep Kumar ಅಂತ ಏನೋ
MPಗೆ ಯಾರು
As an independent candidate.
ಮಾಡಿ ಮಾಡಿ sir, support ಮಾಡಿ sir.
So I need your support, please. ಒಳ್ಳೆ ಕೆಲಸ ಕೊಟ್ಟಾರ. ಸೈಕಲ್ ಹೊಡೆಯಂಗಿಲ್ಲ, ತಿಳ್ಕೊಂಡು ಹೋಗ್ಬೇಕೇನು ಸರ್? ಪ್ಲೀಸ್. ನಮಸ್ಕಾರ, independent candidate ಸರ್. ನಮಸ್ಕಾರಮ್ಮ, ನಾನು MP candidate ಅಮ್ಮ, ದಿಲೀಪ್ ಕುಮಾರ್ ಅಂತ, ಇಲ್ಲಿಯವರೇ.
ನಮಸ್ತೆ. ಹಾಂ ಸರ್, ನಮಸ್ಕಾರ ಸರ್.
ಸೊ ಸರ್ ನಮಸ್ಕಾರ, ಒಂದು ನಿಮಿಷ ಸ್ಟೋನೆ ಮಾಡ್ತೀನಿ. MP candidate sir, ಇಲ್ಲೇ ಇರೋದು ನಾನು. ಸೊ ನಾರ್ತಿಂದ ಇಲ್ಲೇ ಇದೆ, ತಮ್ಮ ಎಲ್ರಿಗೂ ಒಟ್ಟು ಇಲ್ಲೇ ಇದೆ. So please support me sir.
ಖಂಡಿತ sir, we want to support youngsters. ಮತ್ತು ಅವ್ರು ಮುಂದಕ್ಕೆ ಬರಬೇಕು ನಮಗೆ, ಅಲ್ವಾ? ರತ್ನಮ್ಮ ಅವ್ರ ಮಗನ?
ನಮ್ಮ ಅಮ್ಮನ ಹೆಸರು ರತ್ನಮ್ಮನೇ.
ಅಲ್ಲ, ಇಲ್ಲಿ.
ಇಲ್ಲಿ ರತ್ನಮ್ಮ ಇಲ್ಲ, ಆದರೆ ರತ್ನಮ್ಮನೇ ನಮ್ಮ ಅಮ್ಮನ ಹೆಸರು.
ಆಯ್ತು, ಖಂಡಿತ.
Please please, independent sir.
Independent.
ಹ್ಞೂ ಸರ್, ರೈತನ ಚಿಹ್ನೆ. ನಮಸ್ಕಾರ, ಏನೋ ಸಪೋರ್ಟ್ ಕೇಳ್ತೀನಿ. ದಿಲೀಪ್ ಕುಮಾರ್ ಅಂತ sir, independent candidate. ಹಾಂ, please. Thank you sir, thank you. ನಮಸ್ಕಾರ. ಅವ್ರು ಸಾಹೇಬ್ರಿತ್ತಲ್ಲ ಸರ್, ನಮಸ್ಕಾರ. ಈ ಸಲ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡಿದ್ದೀನಿ MP ಕ್ಯಾಂಡಿಡೇಟ್ಗೆ.
ಹೌದಾ?
ಸೊ ದಿಲೀಪ್ ಕುಮಾರ್ ಅಂತ ನನ್ನ ಹೆಸರು.
ಹೌದು.
ದಯವಿಟ್ಟು ಸಪೋರ್ಟ್ ಮಾಡಿ ಯಜಮಾನ್ರೆ.
14 ಸೀರಿಯಲ್ ನಂಬರ್. ರೈತ.
ರೈತನ ಚಿಹ್ನೆ.
ಎಲ್ಲಿ ಇರೋದು ನೀವು?
ಇಲ್ಲಿ ಭದ್ರಪಲ್ಲಿ sir. ಹ್ಞೂ sir, thank you, thank you sir. ನಮಸ್ಕಾರ. Practising advocate sir. So ಇವಾಗ politics ಜಂಪ್ ಆಗಿದ್ದೀನಿ.
ಇವಾಗ ನಿಮ್ಮ ಅಡ್ವೊಕೇಟ್ಸ್ ಒಂದು 100 ಜನ ಬರ್ತಾ ಇದ್ದಾರೆ.
ಹಾಂ, ಸಿಗ್ತಾರೆ, ಎಲ್ಲ ಪರಿಚಯ ಇರ್ತಾರೆ. ನಾನು ಅಳ್ಬನೆ. ಸೊ ನೀವು ಆದರೆ ಹಾರ್ಡ್ ಕೋರ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ, ಇವಾಗ ಸ್ವಲ್ಪ ಹಾರ್ಡ್ ಕೋರ್ politics ಬರ್ತಾ ಇದ್ದೀನಿ. ಅಲ್ಲಿ ಸಕ್ಸಸ್ ಆದ, ಇಲ್ಲಿ ಸಕ್ಸಸ್ ಆಗಬೇಕು. Thank you sir, thank you. ಎಲ್ಲ ಆಲ್ the best ಹೇಳ್ತಿದ್ರಿ, ಹಂಗೆ ಒಂದು ಓಟ್ ಹಾಕಿ ಆಲ್ the best ಹೇಳಿ ಸರ್, ಕೆಲಸ ಮಾಡ್ತೀನಿ. ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಸರ್, ಇಲ್ಲೇ ಇರೋದು local. From practice to politics. So there is one area to work, this is many area. ಮಾಡೋಣ ದಯವಿಟ್ಟು ಪ್ಲೀಸ್. Thank you sir. ಏನು ಹೇಳಿ? ಹಾಂ, ಬೇಗ ಹೇಳಿ, ಆಮೇಲೆ ಮಾತಾಡ್ತೀನಿ. ದಿಲೀಪ್ ಕುಮಾರ್ ಅಂತ, ದಯವಿಟ್ಟು. Dileep Kumar, so MP election candidate, so independent sir, please support ಮಾಡಿ.
Gowda. ಹೌದಾ sir?
ಅವರ ಪರವಾಗಿ.
ಸಪೋರ್ಟ್ ಮಾಡಿ ಸರ್. ನಮಸ್ಕಾರ ಸರ್, dileepkumar ಅಂತ ಸರ್, independent candidate MP ಈ ಸಲ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಸಿಮ್ಮಲ್ ಬಂದ್ಬಿಟ್ಟು ರೈತ, ದಯವಿಟ್ಟು ಓಟ್ ಹಾಕಿ ರೈತರ ಮಕ್ಕಳಿಗೆ.
ಸರ್ ತಗೊಳ್ಳಿ ಸರ್, Independent
ಚೆನ್ನಾಗಿದ್ದೀರಾ? ಪ್ಲೀಸ್ ಸಪೋರ್ಟ್ ಮಾಡಿ.
ರೀ.
ನಮಸ್ಕಾರ ಸರ್, ಹೇಗಿರಿ ಸರ್? ಸರ್
ಸರ್ ಅವರು
ಇಲ್ಲ.
You already 10.
ನಮಸ್ಕಾರ ಸರ್. ಸಿಕ್ಕಾಪಟ್ಟೆ ಕೇಳ್ತೀಯ, ನಾನು ಟ್ರೈನಿಂಗಲ್ಲಿ ಇದ್ದಲ್ಲ ಪಾಟೀಲ. ಹೌದು,
ಖುಷಿ ಬೇಕಾ?
ನಮಸ್ಕಾರ.
ಜನ ನಾವು ನೋಡ್ಬೇಕಂದ್ರೆ
ನಮಸ್ಕಾರ madam. I MP candidate from BengaluruNorth. Please support. dileepkumar ಅಂತ ಹೇಳ್ಬಿಟ್ಟು, ಇಲ್ಲೇನೆ ಮನೆ, ಲೋಕಲ್ಲು. ದಯವಿಟ್ಟು.
All the best.
ಆದರೆ his network is very big, somewhere or the other
We interacted, I think, once. I have a number
maybe.
through him. Hello.
Please support.
Campaigning.
ಹಾಂ sir, though it is late, but no other option.
Yes, sure.
Thank you.
Okay, sir. Thank you. Yes.
ಇಲ್ಲಿ ರೆಗ್ಯುಲರ್ ಬಂದು ಅಡ್ವೊಕೇಟು ಎಲ್ಲ ಗೊತ್ತಿರೋರಿಗೆ ಮಾಡ್ತೀನಿ.
ಅದಕ್ಕೆ ಅದಕ್ಕೆ ಯಾಕೆ ಮತ್ತೆ ಇನ್ನೇನು ಇದಾಗಬಾರ್ದು.
ಆಯಿತಾ? ಎಲ್ಲ ಬರೋದಿಲ್ಲ, ನಮ್ಮ ಲಾಯರ್ಸ್ಗಳೇ ಜಾಸ್ತಿ.
ಹೌದೌದೌದು.
ಆಯ್ತು,
ಸರ್. ಹಾಂ ಹಾಂ, ನಾವು ಅದಕ್ಕೆ ಸರ್.
ಅಡ್ವೊಕೇಟ್ಸ್ ಪ್ರಾಕ್ಟೀಸಿಂಗು. ಸೊ ಅಡ್ವೊಕೇಸಿಯಿಂದ ನಾವು politics ಜಂಪ್ ಆಗ್ತೀವಿ.
ಹಾಂ, very all the best sir.
Thank you ಸಾಹೇಬ್ರೆ.
Madam,
Please support ಮಾಡಿ.
madam, ಖಂಡಿತ. ಹಾಂ, ಹೌದಾ?
ಇಲ್ಲೇ ಭದ್ರಪಲ್ಲಿ ಹೊಡೆದ್ರು ಸರ್ ನಾನು.
ನಾವು ಕೆನರಾ ಬ್ಯಾಂಕ್ ಲೇಔಟು.
ಎಲ್ಲ ಒಂದೇ. ನಮ್ಮ ಏರಿಯಾದಲ್ಲಿ ಹೆಬ್ಬಾಳಲ್ಲಿ ನ್ಯೂಸ್ ಲಾಯರ್ಸು ಸಿಕ್ಕಾಪಟ್ಟೆ ಇದ್ದಾರೆ.
ಹಾಂ, ಇದ್ದಾರೆ ಇದ್ದಾರೆ ನಮ್ಮ.
ಆದರೆ ಗ್ರೂಪ್ ಇದೆ, ಗ್ರೂಪಲ್ಲಿ ಕಡಿಮೆ ಇದ್ದಾರೆ.
ಹಾಂ, ಇಬ್ಬರು ಮೂರು ಗ್ರೂಪ್ಸ್ ಇದ್ದಾರೆ ಹುಡುಗರು.
ಹೌದು.
ನಾವು ಏರಿಯಾದಲ್ಲಿ ಮಾಡಿದ್ದಾರೆ, ನಾರ್ತ್ ಅಡ್ವೊಕೇಟ್ಸ್ ಗ್ರೂಪ್ ಅಂತ ಒಂದು ಮಾಡಿದ್ದಾರೆ.
ಹಾಂ ಹಾಂ,
ಅದರಲ್ಲಿ ಟ್ರೈ ಮಾಡಿ, ಯಾಕಂದರೆ
ನೀವಿದ್ದೀರ ಅದರಲ್ಲಿ?
ನಾನಿಲ್ಲ, ನಾರ್ತ್ ಇಲ್ಲ, ಹೆಬ್ಬಾಳ ಅಂತ ಇದೆ.
ಹಾಂ, ಹೆಬ್ಬಾಳ, ಹೆಬ್ಬಾಳ.
ಅಡ್ವೊಕೇಟ್ಸ್ ಹೆಬ್ಬಾಳ ಅಂತ ಹೇಳ್ಬಿಟ್ಟು ಯಾವ್ದೋ ಗ್ರೂಪ್ ಇದೆ.
ಹಾಂ,
ಇವ್ರನ್ನೊಂದು ಆ್ಯಡ್ ಮಾಡ್ಬಿಡಿ ಸರ್.
ನಮ್ದಿಲ್ಲ, ನಾನು ಅದರಲ್ಲಿ ಅಡ್ಮಿನ್ ಇಲ್ಲ.
ಓಕೆ,
ಹೇಳ್ತೀನಿ, ಇದು ನಂಬರು ಇದರಲ್ಲಿ ಇದೆಯಲ್ಲ ನಿಮ್ಮ ನಂಬರು, ಇದರಲ್ಲಿ ಬರ್ಕೊಡಿ. ಹಾಂ, ಹೇಳ್ತೀನಿ.
ಮುಗಿಸ್ಕೊಂಡಿದ್ದೆಲ್ಲ ಸಿಂಗಲ್. ಸರ್ ನಮಸ್ಕಾರ, ಒಂದು ನಿಮಿಷ ತೊಂದರೆ ಕೊಡ್ತೀನಿ. ಓ, ಕೊಟ್ಟಿದ್ದಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ sir.
Wish you all the best.
Thank you sir. ಭಾಳ ಕೆಲಸ ಅದು. ಅಲ್ಲಿ ಕನಕಪುರ ರೋಡಿಂದ KR ಪುರಂವರೆಗೂ ಇದೆ ಸರ್ ಜೂರಿಸ್ಡಿಕ್ಷನ್. ಎಲ್ಲಿ ಅಂತ ಓಡಾಡ್ತೀರಿ ನೀವು? ಒಂದು ತಿಂಗಳು ಕೊಟ್ಟರು ಕ್ಯಾಂಪೇನ್ ಮಾಡೋಕ್ಕಾಗಲ್ಲ door to door.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
It is very impossible. Temple, hotel, park and digital social media. ಅದರೇ ತುಂಬ ಕೆಲಸ ಸರ್.
ಬಟ್ ನೀವು ಏರಿಯಾದವ್ರೆ ಅನ್ಸುತ್ತೆ, ಫೇಸ್ ಫ್ಯಾಮಿಲಿಯರ್.
ಹೌದು ಸರ್, ಹೌದು
ಅದಕ್ಕೆ ಕೇಳಿದೆ, ವಾಕಿಂಗ್ ಬಂದಾಗ ನೋಡಿದೀವಿ ಎಲ್ಲ.
ಹೌದು sir, ಹೌದು sir.
Okay sir, all the best sir.
All the best. Thank you, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.